ಏನ ಕವಿತಾ ಇದು, ಏನು ಚಂದ ಡೆಕೋರೇಷನ್ ಮಾಡಿಸಿ? ಅಯ್ಯವ್ವ, ಏನು ಮಸ್ತ್ ಕಾಣಕತೈತಿ. ಏನು ಮಗಳ ಮದ್ವಿ ಭಾಳ ಜೋರ ಮಾಡಾತಿ ಬಿಡವ. ಅಯ್ಯಯ್ಯ, ಗೊಂಬಿಗಳು ಎಷ್ಟು ಚಂದ ಅದಾವ, ಎಲ್ಲಿ ತಗೊಂಬಂದಿ ಇವು? ಅಯ್ಯ, ಇವು ಅದಕ್ಕೆ ಬಾರಿ ಅದಾವಲ್ಲ. ಏನ ಕವಿತಾ, ಇವೆಲ್ಲ ಎಲ್ಲಿ ನೋಡಿದ್ ನೀನು? ಎಲ್ಲಿಂದ ತರ್ಸಿದಿ? ಅಯ್ಯ ಸವಿತಕ್ಕ, ನಾ ಎಲ್ಲಿ ತರ್ಸಾಕ ಹೋಲಿ? ನಮ್ಮ ತಂಗಿ ಬಂದಾಳಲ್ಲ, ಆಕಿ ಗೊತ್ತಿದ್ರಂತ ಈಟೆಲ್ಲ ಆಕಿನೇ ಮಾಡ್ಸಾಳ. ನಾ ಏನ್ ಮಾಡ್ಸಿಲ್ಲವ. ಮಗಳ ಮದ್ವೆ ಮಾಡಾತಿ, ಈಟೆಲ್ಲ ಇರ್ಲಿಕ್ಕಂದ್ರ ಹೆಂಗಂತ ಹೇಳಿ ಎಲ್ಲ ಆಕಿನೇ ಮಾಡ್ಸಾಳ ನೋಡ. ಅಯ್ಯವ್ವ, ನಿನ್ನ ಮನಿ ನೋಡಾಕತ್ರ ಅರಮನಿ ಅರಮನಿ ಕಂಡಂಗ್ ಕಾಣಕತ್ತದ ನೋಡ, ಮಸ್ತ್ ಆಗ್ಯದ ಬಿಡವ. ಹ್ಞೂ ಹ್ಞೂ ಸವಿತಾ, ಚಂದಾಗೈತಿ. ಎಲ್ಲಾರ್ಗಿ ಕರ್ದಿ ಇಲ್ಲ ಮತ್ತೆ? ಹ್ಞೂ ನಾವ ಎಲ್ಲಾರ್ಗಿ ಹೇಳ ಬಂದಿ ನೋಡು. ಆಕಿ ಪೂಜಾ, ಲಕ್ಷ್ಮಿ, ಅಲ್ಲಿ ಶಾರದಕ್ಕನ ಮನಿ ಬಲ್ ಮತ್ತೆ ಯಾರ್ಯಾರ ಮನೆಗಳಿದ್ವಲ್ಲ, ಎಲ್ಲ ಮನೆಗಳಿಗೆ ಹೇಳ ಬಂದೀನಿ. ಬರ್ತೀನಂತ ಹೇಳ್ಯಾರ. ಎಷ್ಟೊತ್ತಾಯ್ತು ನೋಡಿ ಕಾಯಕತ್ತೀವಿ, ಇನ್ನ ಬರಾತೇ ಇಲ್ಲ. ಬಂದ್ರ ಅಂದ್ರೆ ಬಡ ಬಡ ಒಳಕಲ್ ಪೂಜೆ ಇಟ್ ಮುಗಿಸಿ ಬಳಿ ಶಾಸ್ತ್ರ ಇಟ್ ಮಾಡಿದ್ರೆ ಆಯ್ತತ್ ನಾ ಅನ್ನತ್ತೀನಿ. ಏನವ, ಇನ್ನ ಬರಾಕತ್ತೇ ಇಲ್ಲ. ಹ್ಞೂನವ, ಹಂಗೆ ನೋಡಿ ಮಂದಿ ಏನಾರ ಇರ್ತಾವು, ಪಟ್ಟನೆ ಹೋಗು ಮನಂಗಿಲ್ಲ. ಎಲ್ಲ ಮನ್ಯಾಗಿಂದ ದಗದಾಗಿಗದ ಮಾಡ್ಕೊಂಡು ಆರಾಮ್ ಬರ್ತಾರ ಹಂಗೆ ಅವ್ರು. ಅಯ್ಯಯ್ಯಯ್ಯ, ಏನ ಪೂಜಾ, ನಿನಗೆ ಹೇಳಿನಿಲ್ಲ ಚಂದಾಗ ಸೀರೆ ಉಟ್ಕೊಂಡ್ ಬಾ ಅಂತ ಹೇಳಿ? ಏ, ಏನಿದೆ ಸಿಗಿಸ್ಕೊಂಡ್ ಬಂದಾಳ ನೋಡಿ ಚೂಡಿದಾರ. ಹೋಗ್ ಹೋಗ, ಸೀರೆ ಉಟ್ಕೊಂಡ್ ಬಾ. ಏ ಇರ್ಲಿ ಬಿಡ ಕವಿತಕ್ಕ, ಮತ್ತೆ ಆಮ್ಯಾಗ ಬಳಿ ಶಾಸ್ತ್ರ ಐತಲ್ಲ, ಅವಾಗ ಸೀರೆ ಉಟ್ಕೊಂಡ್ ಬರ್ತೀನಿ ತಗೋ. ಈಗ ಬಂದೀನಿ, ಇರ್ಲಿ ಬಿಡು. ಮತ್ತೆ ಎಲ್ಲಿ ಹೊಳ್ ಮನೆಗೆ ಹೋಗಾಕ ಹೋಲಿ. ಎಟ್ ಹೇಳಿದ್ರು ಅಟ್ಟ ನೋಡು. ಹೇಳಿ ನಿಲ್ಲಿ ನಿನಗ ಹೇಳಕ್ ಬಂದಾಗೆ ಸೀರೆ ಉಟ್ಕೊಂಡ್ ಬಾರವಾ ಅಂತ ಹೇಳಿ, ಮತ್ತೆ ಅದನ್ನೇ ಹಾಕೊಂಡ್ ಬಂದಾಳೆ. ಏ, ಇಂಥ ಫಂಕ್ಷನ್ಗಳದಾಗ ಸೀರೆ ಉಟ್ಕೊಳ್ಳೋದು ಕಲಿಬೇಕು ನೀವು. ಏನದು ಚೂಡಿದಾರ ಸಿಗಿಸ್ಕೊಳ್ಳೋಣ ನಿಂದಿರ್ತಿ? ಏನ ಕವಿತಾ, ಜೋರ ತಯಾರಾಗಿಯಲ್ಲ? ಹ್ಞೂನವ, ಆಗ ಬೇಕಲ್ಲ, ಮಗಳ ಮದುವೆ ಮಾಡಾಕತ್ತೀನಿ. ಏ, ಮತ್ತೆ ತಯಾರಾಗ್ಲಾರ್ದೆ ಹೆಂಗ? ಹ್ಞೂ ಹ್ಞೂ ಅದು ಕರೆ ಬಿಡು. ಅಲ್ಲ ಸವಿತಾ, ನಿಮ್ಮ ಅತ್ತಿಗೂ ಬಾ ಅಂತ ಹೇಳಿದೆ ಇಲ್ಲ? ಏ, ಯಾಕೆ ಹೇಳಿ ಬಂದಿ ನಿಮ್ಮ ಅತ್ತಿಗೆ? ಒಬ್ರು ಹಿರಿಯ ಮನುಷ್ಯರ ಮನ್ಯಾಗ ಬೇಕಾತಾರ, ಜಲ್ದಿ ಬಾ ಅಂತ ಹೇಳಿ. ಏ, ಏನವ, ನಿಮ್ಮ ಅತ್ತೆ ಯಾಕೆ ಬಂದಿಲ್ಲ? ಅಯ್ಯ, ಹೇಳುದ ಮರ್ತ್ಬಿಟ್ಟಿ ನೋಡ್ ಕವಿತಾ. ಏ, ನಾನು ನಮ್ಮತ್ತಿ ಇಬ್ರು ಕೂಡ ಬರಾತಿದ್ವಿ. ಏ, ಬರಾಗ ಹಂಗ ಮನಿ ಬೀಗ್ರ ಬಂದ್ರ, ಅದಕ್ಕ ನಮ್ಮತ್ತಿ ನೀ ಹೋಗಿರು ಸಹಿತ ನಾ ಬರ್ತೀನಂತ ಹೇಳಿದ್ಲ. ನಿನಗೆ ಹೇಳೋದು ಮರ್ತ್ಬಿಟ್ಟಿ ನೋಡ್ ನಾನು. ಹಾಂ ಹೌದಾ, ಒಟ್ಟು ಬರ್ತಾಳಲ್ಲ ನಿಮ್ಮತ್ತಿ? ಹ್ಞೂ ಹ್ಞೂ ಬರ್ತಾಳ ಕವಿತಾ. ಏನ್ ಅಕ್ಕ ತಂಗಿಯರ್ ಇಬ್ರು ಸೀರೆ ಸೇಮ್ ತೊಗೊಂಡ್ಬಿಟ್ಟಿರಿ? <laughs> ಅದು ಹ್ಞೂ, ಸೀರೆ ಸೇಮ್ ತೊಗೊಂಡೇವು ನೋಡ. ಏ, ಮಗಳ ಮದುವೆ ಮಾಡಕತ್ತೇವಿ, ಅದ್ರ ಸಂಬಂಧ ಸೀರೆ ಸೇಮ್ ತೊಗೊಂಡೇವಿ. ಕಲರ್ ಅಟ್ಟೆ ಚೇಂಜ್, ಸೀರೆ ಸೇಮೇ ಅದಾವು. ಹ್ಞೂ ಹ್ಞೂ ಕೊಳ್ಳಾಗೇನು ಸೇಮ್, ಬಳಿ ಸೇಮ್, ಎಲ್ಲನೂ ಸೇಮೇ ತಗೊಂಡಿರಿ. ಏ ಬಾರಿ ಬಿಡು. ಕವಿತಾ, ಅಂದಂಗ ನೀ ಕೊಳ್ಳಾಗಿಂದ ಯಾವಾಗ ಮಾಡ್ಸಿದಲೆ? ಅಯ್ಯ, ಈ ಕೊಳ್ಳಾಗಿಂದ ಹೋದ ವರ್ಷ ತೊಗರಿ ರೊಕ್ಕ ಬಂದಿದ್ವಲ್ಲ, ಅವಾಗ ನನ್ನ ಮಗಳು ಮದುವೆ ಹಾಕೊಂಡ್ರಾಯ್ತಂತೇಳಿ ಕೊಳ್ಳಾಗಿಂದ ಬೇಕಂದ್ರೆ ಬೇಕಂತೇಳಿ ಮಾಡಿಸ್ಕೊಂಡಿದ್ದೆ ನೋಡು. ಅದೇ ಇದೆ. ಅಯ್ಯ ಹೌದಲ್ಲ, ನನಗೂ ತೋರಿಸಿದ್ದಿ, ಮರ್ತ ಬಿಟ್ಟಿ ನೋಡ್ ನಾನು. ನಮ್ಮ ಅಕ್ಕನೂ ಇಂಥದ್ದು ಮಾಡಿಸ್ಕೊಂಡಾಳ, ಚಂದ ಐತಿ, ಅದಕ್ಕೆ ನಾನು ಮಾಡಿಸ್ಕೊಂಡಿನಿ ಅಂತ ಹೇಳಿದ್ದಿ. ನೆನಪಿಲ್ಲ ನೋಡು, ಮರ್ತ ಬಿಟ್ಟಿನಿ. ಅಯ್ಯ ಬಾರ ಗಂಗವಕ್ಕ, ಎಟ್ಟೊತ್ ಮಾಡ್ತಿ? ಹೇಳಿ ನಿಲ್ಲಿ ನನಗ, ಒಳಕಲ್ ಪೂಜೆ ಮಾಡೋದೈತಿ, ಜಲ್ದಿ ಬಾ ಅಂತ ಹೇಳಿ. ಏ ಏನವ ನೀನ? ಏ ನನ್ನ ಸೊಸಿ ಹೇಳಿಲ್ಲ ನಿನಗ? ಏ ನಾನು ಬರಾತಿದ್ದೆ, ಬೀಗರ್ ಬಂದ್ರು ಒಂದ್ ನೀರ್ ತಡ ಆಯ್ತು. ಬಾ ಬಾ, ಪೂಜೆ ಮಾಡೋಣ ಬರ್ರಿನ. ಹ್ಮ್ ಹ್ಮ್ ಇರ್ಲಿ ಬಿಡು. ಏ ಗಂಗವಕ್ಕ, ಅದ್ಯಾವುದೋ ಹಳೆಯನ್ ಮ್ಯಾಗ ಹಾಡ ಹಾಡ್ತಿದ್ದೆಲ್ಲ, ಬಿಸುಕಲ್ ಪೂಜೆ ಮಾಡೋಣಂತೆ, ಅದೊಂದು ಹಾಡ ಹಾಡ, ಅದೊಂದು ಹಾಡ ಕೇಳಿ ಪೂಜೆ ಮಾಡೋಣಂತೆ. ತಣ್ಣೀರಂತಾನ ಅಳಿಯ ಬಿಸನೀರಂತಾನ, ತಣ್ಣೀರಂತಾನ ಅಳಿಯ ಬಿಸನೀರಂತಾನ, ಮ್ಯಾಲ ನಾರು ಸಾಬನ ಬೇಕಂತಾನ, ಇದನ್ನ ಬರ್ಕೋ ಅಂತಾನ, ಮ್ಯಾಲ ನಾರು ಸಾಬನ ಬೇಕಂತಾನ, ಇದನ್ನ ಬರ್ಕೋರಂತಾನ. ಲುಂಗಿ ಅಂತಾನ, ಬೆಳ್ಳನು ಒಳಂಗಿ ಅಂತಾನ, ಲುಂಗಿ ಅಂತಾನ, ಬೆಳ್ಳನು ಒಳಂಗಿ ಅಂತಾನ, ಮ್ಯಾಲ ಚೈನಾ ಸಿಲ್ಕಂಗಿ ಬಿಡ್ತಾನ, ಇದನ್ನ ಬರ್ಕೋರಂತಾನ. ಮ್ಯಾಲ ಚೈನಾ ಸಿಲ್ಕಂಗಿ ಬಿಡ್ತಾನ, ಇದನ್ನ ಬರ್ಕೋರಂತಾನ. ಪ್ಯಾಂಟ್ ಅಂತಾನ, ಮ್ಯಾಲ ಕೋಟ್ ಅಂತಾನ, ಪ್ಯಾಂಟ್ ಅಂತಾನ, ಮ್ಯಾಲ ಕೋಟ್ ಅಂತಾನ, ಮ್ಯಾಲ 1000 ರೂಪಾಯಿ ಬೂಟ್ ಅಂತಾನ, ಇದನ್ನ ಬರ್ಕೋರಂತಾನ. ಮ್ಯಾಲ 1000 ರೂಪಾಯಿ ಬೂಟ್ ಅಂತಾನ, ಇದನ್ನ ಬರ್ಕೋರಂತಾನ. ಸ್ನೋಪ್ ಅಂತಾನ, ಅಳಿಯ ಪೌಡರ್ ಅಂತಾನ, ಸ್ನೋಪ್ ಅಂತಾನ, ಅಳಿಯ ಪೌಡರ್ ಅಂತಾನ, ಮ್ಯಾಲ ನಾರು ಎಣ್ಣಿ ಬೇಕಂತಾನ, ಇದನ್ನ ಬರ್ಕೋರಂತಾನ. ಮ್ಯಾಲ ನಾರು ಎಣ್ಣಿ ಬೇಕಂತಾನ, ಇದನ್ನ ಬರ್ಕೋರಂತಾನ. ತಣ್ಣೀರಂತಾನ, ಅಳಿಯ ಬಿಸಿ ನೀರಂತಾನ, ತಣ್ಣೀರಂತಾನ, ಅಳಿಯ ಬಿಸಿ ನೀರಂತಾನ, ಮ್ಯಾಲ ನಾರು ಸಾಬನ ಬೇಕಂತಾನ, ಇದನ್ನ ಬರ್ಕೋರಂತಾನ. ಮ್ಯಾಲ ನಾರು ಸಾಬನ ಬೇಕಂತಾನ, ಇದನ್ನ ಬರ್ಕೋರಂತಾನ. <laughs> ಏನ ತಂಗಿ, ಎಷ್ಟ್ ಚಂದ ಹಾಡ್ತಾರಲ್ಲ ಅಮ್ಮಾರೆ. ಹ್ಞೂ ಯಾಕ, ನೀನ ಹಾಡ ಕೇಳಿಲ್ಲ, ಚಂದ ಹಾಡ್ತಾರ. ಏ, ಬಡ ಬಡ ಪೂಜೆ ಮಾಡ್ರಿ, ಮತ್ ಮುಂದಿನ ದಗದ ಭಾಳ ಇರ್ತಾವು. ಮಂದಿ ಯಾವಾಗ ಯಾಕೆ ಬರೋಲ್ಯಾಕ? ಬಡ ಬಡ ಪೂಜೆ ಮಾಡಕ್ ಚಾಲೂ ಮಾಡ್ರಿ ನಾ. ಹೂನ ಗಂಗವಕ್ಕ, ಹಂಗ ಮಾಡೋನು. ಯಾವ ಸಲ ಕಾಯ್ಕೋತ್ ನಿಂತ್ರ ಮುಗೀತ, ಇಲ್ಲೇ ಕುಂದಿರ್ತೈತ್ ನಮ್ಮ ಪೂಜೆ. ಇನ್ನ ಬಳಿ ಉಡ್ಸಾಕ್ ಬಂದಾರ, ಅಲ್ಲಿನೂ ಪೂಜೆ ಮಾಡ್ಕೇಸಿಂದ್ರ ಮಗಳಿಗೆ ಬಳಿ ಉಡಿಸ್ಬೇಕು. ಬರ್ರಿ ಬರ್ರಿ, ಬಡ ಬಡ ಪೂಜೆ ಮಾಡೋಣಂತ. ಯಾರು ಒಂದೆರಡು ಪದ ಹಾಡ್ರವ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ ಜಲನೇ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರುತಿಯ ಬೆಳಗೇನು. ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರುತಿಯ ಬೆಳಗೇನು. ಅಂದುಳ್ಳಿ ಅಡಿಗಲ್ಲು ಚಂದುಳ್ಳಿ ಮೇಲ್ಗಲ್ಲು, ಅಂದುಳ್ಳಿ ಅಡಿಗಲ್ಲು ಚಂದುಳ್ಳಿ ಮೇಲ್ಗಲ್ಲು, ಚಂದ್ರಮತಿ ಎಂಬ ಹಿಡಿಗೋಲು, ಚಂದ್ರಮತಿ ಎಂಬ ಹಿಡಿಗೋಲು ಹಿಡ್ಕೊಂಡು ತಂದೆ ತಾಯಿಗಳ ನೆನೆದೇವು. ಚಂದ್ರಮತಿ ಎಂಬ ಹಿಡಿಗೋಲು ಹಿಡಕೊಂಡು ತಂದೆ ತಾಯಿಗಳ ನೆನೆದೇವು. ಏ, ಬರೇ ನಾವೇ ಹಾಡು ಮೇನ, ನೀವು ಅಕ್ಕ ತಂಗಿಯರ್ ಸೇರಿ ಒಂದು ಹಾಡ ಹಾಡ್ರಿ. ಅಯ್ಯ ಗಂಗವಕ್ಕ, ನಮಗೆಲ್ಲಿ ಬರ್ತಾವು? ಏ, ಇನ್ನೊಂದು ಹಾಡ ನೀವೇ ಹಾಡ್ರಿ, ಒಂದೇ ಆಕೈತಿ. ಎರಡು ಹಾಡ ಹಾಡಿ ಮುಗಿಸ್ಬಿಡುನಂತ. ಏ, ಏನಿಲ್ಲವ, ನೀವು ಹಾಡ್ರಿ. ನೀನು ಎಷ್ಟ್ ಚಂದ ಹಾಡ್ತಿ, ಮತ್ ನನಗೆ ಹಾಡ ಬರೋದಿಲ್ಲ ಅಂತ ಹೇಳ್ತೇನು? ಹಾಡು ಹಾಡು, ನೀವೊಂದು ಹಾಡು. ಹ್ಞೂ ಹ್ಞೂ ಆಯ್ತು ಬಿಡ್ರವ, ನಾನೇ ಹಾಡ್ತೀನಿ. ಸುವಿ ಸುವಿ ಸುವಾಲೆ, ಒಳಕಲ ಪೂಜೆಗೆ ಬರಬೇಕು ಎಲ್ಲರೂ, ಹೊಸ ಹೊಸ ಸೀರೆಯ ಉಡಬೇಕ್ರವ್ವ. ಒಳಕಲ ಪೂಜೆಗೆ ಬರಬೇಕು ಎಲ್ಲರೂ ಹೊಸ ಹೊಸ ಸೀರೆಯ ಉಡಬೇಕ್ರವ್ವ. ಸುವಿ ಸುವಿ ಸುಮಾಲೆ ಸುಬಾನಿ ಸುಬಾನಿ ಸುಬಾನಿ. ಗೋಧಿಯ ತಳಿಸೋಕೆ ಭಕ್ತಿಯ ಇರಬೇಕವ್ವ, ಯುಕ್ತಿಯಲಿ ಗಣಪನ ಮಾಡಬೇಕವ್ವ. ಗೋಧಿಯ ತಳಿಸೋಕೆ ಭಕ್ತಿ ಇರಬೇಕವ್ವ, ಯುಕ್ತಿಯಲಿ ಗಣಪನ ಮಾಡಬೇಕವ್ವ. ಸುವಿ ಸುವಿ ಸುಮಾಲೆ. ನೋಡು ನೋಡು, ಅಕ್ಕ ತಂಗಿಯರ್ ಇಟ್ಟು ಚಂದ ಹಾಡ ಹಾಡ್ತೀರಿ, ಮತ್ತೆ ಹಾಡ ಹಾಡಕ್ ಬರೋದಿಲ್ಲ ಅಂತ ಹೇಳ್ತೀರಲ್ಲ. ಏ, ಮಗಳು ಮದ್ವೆ ಮಾಡಾಕತ್ತೀರಿ, ಹಾಡ ಹಾಡ್ಲಿಕ್ಕಂದ್ರೆ ಹೆಂಗ ನೀವು? ಏನಿಲ್ಲಿನ ಬಳಿ ಶಾಸ್ತ್ರಕ್ಕ ಎಲ್ಲಕ್ಕೂ ನೀವು ಹಾಡ ಹಾಡ್ಬೇಕ, ತಯಾರಾಗ್ರಿ. ಅಯ್ಯ ಗಂಗವಕ್ಕ, ನಿನ್ನಂಗ ನಮಗೆ ಹಾಡಕ್ ಬರ್ತಾವೇನ? ಏ, ನೀ ಹಳಿ ಕಾಲದಕ್ಕೆವ ಚಂದಾಗ ಹಾಡ್ತಿ. ಏ, ನಮಗೇನ್ ದಾಟಿ ಬರಲ್ಲ, ದೊಗಡಿ ಬರಂಗಿಲ್ಲ. ಅದೇನದ ಸುಮ್ಮ ಹಾಡೋದಂದ್ರೆ ಹಾಡ್ತೇವ ನಾವು. ನಿನ್ನಂಗ ಹಾಡಕತ್ತೈತೆ ನಮಗ? ಅದು ಹೋಗ್ಲಿ ಬಿಡು. ಒಳಕಲ್ ಪೂಜೆ ಅಂತ ಆಯ್ತು. ಬಳಿದಕ್ಕೆ ಈಗ ಅದು ಹೇಳಿ ಬಂದಿ ಏನಿಲ್ಲ? ಎಷ್ಟೊತ್ತಿಗೆ ಬರ್ತೀನಂದಾಳ? ಅದು ಯಾವಾಗ ಮಾಡೋದು? ಹೇಳಿ ಬಂದೇನು ಗಂಗವಕ್ಕ, ಬರ್ತೀನಂತ ಹೇಳ್ಯಾಳ. ಮತ್ತು ನೀವು ಜಲ್ದಿ ಬರೇವ, ಅದೊಂದು ಮುಗಿಸ್ಬಿಡುನಂತ. ಅದೊಂದು ಮುಗಿತಂದ್ರ ಎಲ್ಲ ಕೆಲಸ ಆದಂಗ ಅಕ್ಕವು. ಜಲ್ದಿ ಬರ್ರಿ. ಹ್ಞೂ ಹ್ಞೂ ಆಯ್ತು ತಗೋ, ನಾ ಬರ್ತೀನಂತ, ನನ್ನ ಚಿಂತೆ ಬಿಡು. ಮೊದ್ಲ ನಿಮ್ಮ ಮನ್ಯಾಗಿನ ಕಾರ್ಯ ಆಗುದು ನೋಡಿ ನೀನು. ಗಾ ಮತ್ತು ಬಳಗಾರ್ತಿನ ಕರ್ಕೊಂಬರಾಗ ಹಾಗೆ ಕರ್ಕೊಂಬರ್ಬೇಡ. ಮನೆಯಿಂದ ಆರತಿ ಒಯ್ದ ಬಳಗಾರ್ತಿನ ಕರ್ಕೊಂಬರ್ಬೇಕು. ಹೆಂಗಾದ್ರೆ ನಿಮ್ಮ ಅಕ್ಕ ಬಂದಾಳ, ನಿಮ್ಮ ಅಕ್ಕ ಆರತಿ ಹಿಡಿತಾಳ, ಹೋಗಿಸಿಂದ್ರ ಬಳಗಾರ್ತಿನ ಕರ್ಕೊಂಬರೋಣಂತ. ಬಡ ಬಡ ಸಜ್ಜು ಮಾಡ್ಕೊರೋದಕ್ಕೆ. ಹ್ಞೂ ನವ ಗಂಗವಕ್ಕ, ಅದಕ್ಕೆ ನಾನು ನಿನಗೆ ಹೇಳಿದ್ದೆ, ಮನ್ಯಾಗ ಯಾರು ಹಿರಿಯ ಮನುಷ್ಯರಿಲ್ಲ, ನಮಗೂ ಅಟ್ಟು ಗೊತ್ತಾಗೋದಿಲ್ಲ. ನೀ ಒಂದಿಟ್ಟು ಹೇಳವ ನಮಗೆ, ಏನೇನು ಮಾಡಬೇಕು ನಮಗೂ ಗೊತ್ತಾಗೋದಿಲ್ಲ. ನೀ ಹೆಂಗೆ ಹೇಳ್ತಿ ಹಂಗೆ ಮಾಡೋಣಂತ. ಹ್ಞೂ ಆಯ್ತು ತಗೋ, ಮನೆಗೆ ಹೋಗಿ ಜಲ್ದಿ ಬರ್ತೇವಂತ ನಾವು, ನೀವು ತಯಾರು ಮಾಡ್ಕೋರಿ, ಹೋಗೋಣಂತ ಬಳಗಾರ್ತಿನ ಕರ್ಕೊಂಬರಾಕ. ಗಂಗವಕ್ಕ, ನೀ ಜಲ್ದಿ ಬಾರ್ ನೋಡವ. ಈಗ ಹೇಳಿನಿ, ಮತ್ತೆ ಕರ್ಯಾ ಕವಿತಾ ಬಂದಿಲ್ಲ ಮಾಡಿಲ್ಲ ಅಂತ ಹೇಕಿಸಿಂದ್ರ ಅಲ್ಲೇ ಕುಂದ್ರಕ್ ಹೋಗಬೇಡ. ಯಾರು ಇಲ್ಲಿ ಮನ್ಯಾಗ ಓಡಾಡಕ, ನಾವ ಇಬ್ರದೇವಿ, ಏನು ಮಾಡೋದು? ಅದಕ್ಕೆ ಈಗ ಹೇಳತ್ತೀನಿ ನಿನಗೆ, ಜಲ್ದಿ ಬಾ ನೀನು. ಆ ಬೀಗ್ರ ಬಂದು ಈಗ ಬೀಗ್ರ ಬಂದತೆ ಸುಳ್ಳು ಸುಳ್ಳು ಹೇಳ್ಕೊತ. ನನಗದೇನು ಗೊತ್ತಿಲ್ಲವ, ನನ್ನ ಮಗಳು ಮದುವೆ ಮುಗಿತಾನ ನೀ ನಮ್ಮ ಮನೆಗೆ ಇರಬೇಕು ಏನ? ಹೋಗೋಣ, ಜಲ್ದಿ ಬರ್ರಿ. ಹ್ಞೂ ಹ್ಞೂ ಆಯ್ತು ತಗೋ, ಹೋಗೋಣ, ಬರ್ತೀವಿ. ಅಕ್ಕ, ಒಳಕಲ್ ಪೂಜೆ ಅಂತ ಏನು ಆಗ್ಲಾರ್ದೆ ಎಲ್ಲ ಚಂದಾಗೆ ಆಯ್ತು. ನಡಿ ನಡಿ, ಇನ್ನು ಬಳಿ ಶಾಸ್ತ್ರಕ್ಕೆ ತಯಾರು ಮಾಡ್ಕೊಳ್ಳುಮು. ಹ್ಞೂ ಹ್ಞೂ ಬಾಬಾ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ.